Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ಸಪ್ತಮಿ ಇದೆ. ಸುಮಾರು ಜನಕ್ಕೆ ಪಂಚಮಿ ತಿಥಿಯ ಬಗ್ಗೆ ಗೊತ್ತಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಾರಾಹಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಅದೇ ಥರನೇ ಅಷ್ಟಮಿ ಹಾಗೂ ಸಪ್ತಮಿ ಈ ಪೂಜೆಗಳನ್ನು ನಾವು ಮಿಸ್ ಮಾಡದೆ ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು ನೆರವೇರುವಂಥದ್ದು. ವಾರಾಹಿ ದೇವಿಯ ದೇವಸ್ಥಾನಗಳಲ್ಲಿ ನಮಗೆ ಈ ಒಂದು ತಂತ್ರ ಪರಿಹಾರವನ್ನು ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿರುವಂಥದ್ದು. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಮ್ಮ ಮನಸ್ಸಲ್ಲಿ ಕೆಟ್ಟ ಭಾವನೆ ಅನ್ನೋದು ಇರಬಾರ್ದು. ಇನ್ನೊಬ್ಬರ ಬಗ್ಗೆ ನಾವು ಅವ್ರಿಗೆ ಕೇಡನ್ನು ಬಯಸಿ ಮಾಡಿಕೊಳ್ಬಾರ್ದು ಈ ಪರಿಹಾರವನ್ನು. ಶುಕ್ರವಾರ ನಮಗೆ ಸಪ್ತಮಿ ಇದೆ. ಯಾರಿಗೆಲ್ಲ ಪಂಚಮಿಯ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ವೋ ಅವರು ಎಲ್ಲರೂ ಕೂಡ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಅಷ್ಟೇ ಚೆನ್ನಾಗಿ ಮನೆಯಲ್ಲಿ ನಿಮ್ಮ ಕಷ್ಟಗಳು ಕಳೆದು ದೂರ ಆಗುತ್ತೆ. ಸುಮಾರು ಜನಕ್ಕೆ ಯಾವಾಗಲೂ ಕಷ್ಟಗಳು ಅಂತ ಇರುತ್ತೆ. ಅದು ಸಾಲ ಆಗಿರಬಹುದು ಅಥವಾ ಸ್ವಂತ ಮನೆ ಕಟ್ಕೊಳ್ಬೇಕು, ನಮಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ, ಹಾಗೂ ಕೆಲಸ ಸರಿಯಾಗಿಲ್ಲ, ಮಕ್ಕಳು ಅಭಿವೃದ್ಧಿ ಆಗ್ತಾಯಿಲ್ಲ, ಎಷ್ಟೋ ತಲೆನೋವು ಮನೆಯಲ್ಲಿ, ಯಾಕಪ್ಪ ಈ ಜೀವನ ಅಂತ ಅನಿಸುತ್ತೆ. ಅಂಥವರು ಸ್ನೇಹಿತರೆ, ಪಂಚಮಿ ಅಂದರೆ ಎಷ್ಟು ವಿಶೇಷತೆ ಇದೆ ಅನ್ನೋದರ ಬಗ್ಗೆ ನಾನು ಸುಮಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಶಕ್ತಿ ಇರುವಂಥದ್ದು ನಮಗೆ ಸಪ್ತಮಿ. ಯಾಕಂದರೆ ಸಪ್ತಮಾತೃಕೆಯರಲ್ಲಿ 5ನೇ ಸ್ಥಾನ ವಾರಾಹಿ ದೇವಿಗೆ. ಈ ಸಪ್ತಮಿಯ ದಿನ ಕೂಡ ಯಾರೆಲ್ಲ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ, ಸುಮಾರು ಜನಕ್ಕೆ ಫೋಟೋ ವಿಗ್ರಹ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾರೆ. ನಮಗೆ ಫೋಟೋ ವಿಗ್ರಹ ಇರಲೇಬೇಕು ತಾಯಿಯದ್ದು ಅಂತ ಏನೂ ಇಲ್ಲ. ನಂಬಿಕೆಯಿಂದ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಎಷ್ಟೋ ಜನಕ್ಕೆ ತಾಯಿಯನ್ನು ಆ ಮಂತ್ರಗಳಿಂದ ಕರೆದಾಗ ಹಾಗೂ ನಾಮಗಳಿಂದ ಕರೆದಾಗ ನಿಮಿಷದಲ್ಲೇ ಆ ತಾಯಿ ಓಡ್ ಬಂದು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ. ಇದನ್ನು ಎಲ್ಲರೂ ಕೂಡ ಮಾಡ್ಕೊಂಡಿರುವಂಥವ್ರಿಗೆ ಅದರ ಅನುಭವ ಚೆನ್ನಾಗಿ ಗೊತ್ತಿದೆ. ಮಾಡ್ಕೊಂಡಿಲ್ಲ ಅಂದರೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೆ ನಾವು ಏನು 1 ರೂಪಾಯಿ ಖರ್ಚು ಮಾಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಿಮಗೆ ಏನಾದರೂ ಫೋಟೋ ವಿಗ್ರಹ ಇದ್ದರೆ ಆ ತಾಯಿಗೆ ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಬೇಕು. ಕೆಂಪು ಬೊಟ್ಟನ್ನು ಇಟ್ಬಿಟ್ಟು ನೀವು ಏನಾದರೂ ಪೂಜೆ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಇದೆ ಫೋಟೋ ವಿಗ್ರಹ ಅಂತ ಹೇಳಿದ್ರೆ ದಾಸವಾಳದ ಹೂಗಳನ್ನು ತಪ್ಪದೇ ಇಡಿ. ಯಾಕಂದರೆ ದಾಸವಾಳದ ಹೂಗಳು ಅಂದರೆ ತಾಯಿಗೆ ತುಂಬ ಪ್ರೀತಿಕರ. ಯಾರಿಗೆ ಭೂಮಿಯನ್ನು ತಗೊಳ್ಬೇಕು, ಪ್ರಾಪರ್ಟಿಗಳು ಮಾಡ್ಕೊಳ್ಬೇಕು ಅಂತ ಆಸೆ ಇರುತ್ತೆ ನೋಡಿ, ಅವರು ತಪ್ಪದೇ ದಾಸವಾಳದ ಹೂಗಳನ್ನು ಇಟ್ಟು ಆ ತಾಯಿಗೆ ಪೂಜೆ ಮಾಡಿ. ತುಂಬ ಸರಳ ವಿಧಾನದಲ್ಲೇ ನಾವು ಪ್ರತಿನಿತ್ಯ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ಥರನೇ, ನಾವು ಇನ್ನು ಬೇರೆ ರೀತಿ ಏನೂ ಮಾಡೋದಿಲ್ಲ. ಇದಕ್ಕೆ ಇದೆಲ್ಲವೂ ಆದಮೇಲೆ ಯಥಾವತ್ತಾಗಿ ನೀವು ಒಂದು ಹಳದಿ ಬಣ್ಣದ ದಾರವನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಬಿಳಿ ದಾರ ಇರುತ್ತಲ್ವ, ಅದನ್ನು ನೀವು ಅರಿಶಿಣ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದೆ, ಅದರಲ್ಲಿ ಡಿಪ್ ಮಾಡಿಬಿಟ್ಟು ನಿಮ್ಮ ಕೋರಿಕೆಗಳನ್ನು ಅಥವಾ ನಿಮ್ಮ ಕಷ್ಟ ಇರುತ್ತಲ್ವ ಸ್ನೇಹಿತರೆ, ಆ ಕಷ್ಟಗಳನ್ನು ಹೇಳ್ಕೊಳ್ತಾ ಒಂದೊಂದು ನಾಟ್ ಹಾಕಬೇಕು ಅದರಲ್ಲಿ. ಅಂದರೆ ಒಂದೊಂದು ಗಂಟನ್ನು ಹಾಕಬೇಕು. 7 ಗಂಟನ್ನು ಹಾಕಿ, 7 ಗಂಟು ಹಾಕ್ಬಿಟ್ಟಿದ್ದೆ ನೀವು ದೇವ್ರ ಮನೆಯಲ್ಲಿ ಇಡಿ. ಫೋಟೋ ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ಆ ತಾಯಿ ಹೆಸರಲ್ಲಿ ನೀವು ದೀಪ ಹಚ್ಚಿಬಿಟ್ಟಿದ್ದೆ ತಾಯಿಯನ್ನು ನೀವು ಈ ಹೆಸರಿಂದ ಕರೀರಿ. ಹೇಳ್ತೀನಿ ನಾನು ಈ ಮಂತ್ರವನ್ನು. ಇದನ್ನು ನೀವು 11 ಬಾರಿ ಹೇಳ್ಕೊಂಡು ದೀಪ ಹಚ್ಚಾದಮೇಲೆ ತಾಯಿಗೆ ನೀವು ಅವಲಕ್ಕಿ ಹಾಗೂ ಬೆಲ್ಲವನ್ನು ಇಡಿ, ಅಥವಾ ನೈವೇದ್ಯಕ್ಕೆ ಇನ್ನೇನಾದರೂ ಕೂಡ ನೀವು ಇಡಬಹುದು. ಆ ತಾಯಿಯ ಒಂದು ಪ್ರೀತಿಕರವಾದ ವಸ್ತುಗಳು ತುಂಬಾ ಇದೆ. ಅಂದರೆ ಭೂಮಿಯ ಒಳಗಡೆ ಬೆಳೆಯುವಂಥ ಪದಾರ್ಥಗಳು, ಇದನ್ನೆಲ್ಲ ಇಟ್ಟು ನೀವು ಕೇಳಿಕೊಂಡಾಗ ನಮ್ಮ ಕಷ್ಟಗಳನ್ನ ನಾವು ಅದ್ರ ಜೊತೆ, ಅಂದರೆ ಆ ಗಂಟು ಹಾಕಿರ್ತೀವಲ್ವ, ಅದು ಅಲ್ಲಿ ಕಟ್ಟಾಕಿರ್ತೀವಿ ಅಂತ ಅರ್ಥ. ಈ ತಂತ್ರವನ್ನು ನಿಜವಾಗ್ಲೂ ಎಷ್ಟು ಶಕ್ತಿಯುತವಾದ ತಂತ್ರ ಅಂದರೆ ಇದನ್ನು ದೇವಸ್ಥಾನದಲ್ಲೇ ತಿಳಿಸಿರುವಂಥದ್ದು. ಈ ರೀತಿ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಆಗಿರೋದ್ರಿಂದ ನೀವು ತಪ್ಪದೆ ರಾತ್ರಿ ಮಾಡ್ಕೊಳ್ಳಿ ಇದನ್ನು, ಬೇರೆ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಅದಾದಮೇಲೆ ರಾತ್ರಿ ಪೂರ ಆ ಗಂಟು ಕಟ್ಟಿರ್ತೀರಲ್ವ ಹಳದಿ ದಾರದಲ್ಲಿ, ಅದನ್ನು ನೀವು ದೇವ್ರ ಮನೆಯಲ್ಲೇ ಇಡಬೇಕು. ಮತ್ತು ಅದನ್ನು ನೀವೇನು ಮುಟ್ಟೋದಕ್ಕೆ ಹೋಗಬೇಡಿ. ಮಾರನೇ ದಿನ ಅದನ್ನು ನೀವು ತೆಗೆದು ಬಿಟ್ಟಿದ್ದೆ ಎಲ್ಲಾದರೂ ಹರಿಯುವ ನೀರಿಗೆ ಇದನ್ನು ಹಾಕಬೇಕು. ಇಲ್ವಾ ಯಾರು ತುಳಿದೇ ಇರುವ ಹತ್ರ, ಗಿಡಗಳ ಹತ್ರ ದೂರ ಹೋಗಿ ಹಾಕಬೇಕು. ಆಗ ನಿಮ್ಮ ಕಷ್ಟಗಳು ಅದ್ರ ಜೊತೆನೇ ಹೋಯಿತು ಅಂತಂದ್ಬಿಟ್ಟು ಅರ್ಥ. ಈ ಥರ ಸಪ್ತಮಿಯ ದಿನ ನೀವು ಮಾಡಿಕೊಂಡಾಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಸುಮಾರು ಜನಕ್ಕೆ ಸಮಸ್ಯೆಗಳನ್ನು ತೀರಿಸ್ಕೊಳ್ಳುವ ಮಾರ್ಗ ಗೊತ್ತಿರೋದಿಲ್ಲ. ಅಂಥವರು ಏನು ಮಾಡಬೇಕು ಅಂದರೆ, ಆ ದಿನ ಸ್ನೇಹಿತರೆ, ನಾನು ತುಂಬ ಸರಿ ಹೇಳಿದ್ದೀನಿ, ಅಷ್ಟು ಶಕ್ತಿ ಇರುವಂಥ ಪರಿಹಾರ, ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಳ್ಳಿ. ನೀರೆಲ್ಲ ಇರುತ್ತೆ ಅದ್ರ ತುಂಬ, ಕೈಗೆ ಎತ್ಕೊಂಡಿದ್ದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿದೆ ಅಂತಂದ್ಬಿಟ್ಟು. ಅದನ್ನು ನೀವು ದೇವ್ರ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು, ತಾಯಿ ಈ ರೀತಿ ಸಮಸ್ಯೆಗಳಿಗೆ ನಾವು ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಅದನ್ನು ಒಡೆದು ಬಿಟ್ಟು 2 ಭಾಗ ಮಾಡಿಬಿಟ್ಟಿದ್ದೆ, ಅದರಲ್ಲಿ ನೀವು ದೀಪ ಹಚ್ಚಿ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟು ಎಲ್ಲ ರೀತಿಯ ಕಷ್ಟಗಳು ಕೂಡ ಹೋಗುತ್ತೆ. ಸುಖ ಶಾಂತಿ ಅನ್ನೋದು ಮನೆಯಲ್ಲಿ ಸದಾಕಾಲ ನೆಲೆಸೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ಏನಾದರೂ ಒಂದು ಸಿಹಿಯನ್ನು ಮಾಡಬೇಕು, ಮನೆಯವರು ಇದನ್ನು ಸೇವನೆ ಮಾಡಬೇಕು. ಈ ರೀತಿ ನೀವು 3 ಅಥವಾ 5 ಸಪ್ತಮಿಗಳು ತಪ್ಪದೆ ಮಾಡ್ಕೊಳ್ಳಿ. ಸೆಂಟ್ರಲ್ಲೇನಾದರೂ ಹೆಣ್ಮಕ್ಳಿಗೆ ಏನಾದರೂ ಬಂದಾಗ ಆ ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮತ್ತೆ ಕಂಟಿನ್ಯೂಸ್ ಮಾಡಬಹುದು. ಇದನ್ನು ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಈ ರೀತಿ ಸಮಸ್ಯೆಗಳಿದೆ, ಇದನ್ನು ತೀರಿಸುವ ಮಾರ್ಗ ನಮಗೆ ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ಹೇಳ್ಕೊಳ್ಬೇಕು. ಓಂ ವಜ್ರ ವಾರಾಹಿ ದೇವಿಯೇ ನಮಃ, ಓಂ ವಜ್ರ ವಾರಾಹಿ ದೇವಿಯೇ ನಮಃ, ಓಂ ವಜ್ರ ವಾರಾಹಿ ದೇವಿಯೇ ನಮಃ. ಈ ರೀತಿ ನೀವು 11 ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡಾಗ ನಿಮಗೆ ಒಂದು ಪಾಸಿಟಿವ್ ಆಗಿ ಶಕ್ತಿ ಅನ್ನೋದು ಬರುತ್ತೆ. ಆ ದಿನ ಹೇಳ್ಕೊಂಡು ಈ ಥರ ಮಾಡಿ ನೀವು ಮಲ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ನಾವು ಬರಿತೀವಿ ಅಂದರೂ ಕೂಡ ಸಂತೋಷನೇ, ಬರ್ಕೊಳ್ಳಿ. ಯಾಕಂದರೆ ಸಪ್ತಮಿ ಆಗಿರುತ್ತಲ್ವ, ಆ ದಿನ ತುಂಬ ಶಕ್ತಿ ಕೂಡಿರುತ್ತೆ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.